Hi friends, welcome back to Crazy Cooking Kannada vlogs YouTube channel. Please subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ಸೊ ಮೊದಲಿಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಆರು ಕಪ್ಪಷ್ಟು ಹಳಸಲಹಣ್ಣು, ಒಂದು ಕಪ್ ಅಕ್ಕಿಗೆ ಆರು ಕಪ್ಪಷ್ಟು ಹಳಸಲಹಣ್ಣು, ಈಗ ಮುಕ್ಕಾಲು ಕಪ್ಪಷ್ಟು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ನಾಲ್ಕು ಸ್ಪೂನಷ್ಟು ಬೆಲ್ಲದ ತುರಿ, ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೀರು ಹಾಕೋಬಾರ್ದು, ಹಂಗೆ ರುಬ್ಕೋಬೇಕು. ಈಗ ಅಕ್ಕಿ ಹಾಕೋತಾ ಇದ್ದೀನಿ. ಈ ಅಕ್ಕಿನ ನೈಟೇ ರು ನೆನೆಸಿಟ್ಬೇಕು, ಬೆಳಗ್ಗೆ ರುಬ್ಕೋಬೇಕು. ನೀರು ಹಾಕ್ಬಾರ್ದು, ಹಾಗೆ ರುಬ್ಕೋಬೇಕು. ಸೊ ಈಗ ಒಂದು ಇಡ್ಲಿ ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಹಚ್ಕೋಬೋದು. ಸೊ ಆಗಲೇ ನಾವೇನು ರುಬ್ಕೊಂಡಿದ್ವಿ ಅದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಟು ಈಗ ಇದು ಪ್ಯಾನ್ಗೆ ಹಾಕ್ಕೊಂಡು ಈಗ ಬೇಯಿಸ್ಕೋಬೇಕು. ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ನಿಮಿಷ ಬೇಯಿಸ್ಕೋಬೇಕು. ಸೊ ಇದು ಬೆಂದಿದೆ ಇಲ್ವ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಒಂದು ಕಡ್ಡಿ ಚುಚ್ಚು ನೋಡಿ, ಅದು ಅಂಟಲಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಸೊ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please subscribe to my channel. Bye.